ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಟಾಪ್ ಫೈವ್ ಕ್ರಿಕೆಟಿಂಗ್ ಅಪ್ಡೇಟ್ಸ್ಗೆ ಸ್ವಾಗತ. ಕ್ರಿಕೆಟ್ನ ಎಲ್ಲ ಅಪ್ಡೇಟ್ಗಳಿಗಾಗಿ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಸ್ನೇಹಿತರೆ. Update number one, S R H ವಿರುದ್ಧ ಮಿಚೆಲ್ ಸ್ಟಾರ್ಕ್ ರವರು ಮೂರು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಮೂವತ್ತ ಐದು ರನ್ ನೀಡಿ ಐದು ಪ್ರಮುಖ ವಿಕೆಟ್ ಅನ್ನ ಕಬಳಿಸಿದ್ದಾರೆ. Update number two, D C ಹಾಗೂ ಎಸ್ ಆರ್ ಎಚ್ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಎಸ್ ಆರ್ ಎಚ್ ತಂಡ ನೂರ ಅರವತ್ಮೂರು ರನ್ಗಳಿಗೆ ಆಲ್ಔಟ್ ಆಯಿತು. ಈ ಗುರಿಯನ್ನ ಡಿಸಿ ತಂಡ ಕೇವಲ ಹದಿನಾರು ಓವರ್ಗಳಲ್ಲೇ ಚೇಸ್ ಮಾಡಿ ಗೆದ್ದಿದೆ. Update number three, K K R ಹಾಗೂ ಎಲ್ ಎಸ್ ಜಿ ತಂಡಗಳ ಪಂದ್ಯವು ಏಪ್ರಿಲ್ ಆರರಂದು ನಡೆಯಬೇಕಿತ್ತು. ಆದರೆ ಸೆಕ್ಯೂರಿಟಿ ಪರ್ಪಸ್ನಿಂದಾಗಿ ಏಪ್ರಿಲ್ ಎಂಟಕ್ಕೆ ಮುಂದೂಡಿಕೆಯಾಗಿದೆ. Update number four, M I ಹಾಗೂ ಜಿ ಟಿ ಪಂದ್ಯದಲ್ಲಿ ಎಂಐ ತಂಡ ಸ್ಲೋ ಓವರ್ ರೇಟ್ನಿಂದಾಗಿ ನಾಯಕ ಹಾರ್ದಿಕ್ ಪಾಂಡ್ಯಾಗೆ ಹನ್ನೆರಡು ಲಕ್ಷ ಫೈನ್ ಹಾಕಿದ್ದಾರೆ. Update number five, R R ಹಾಗೂ ಸಿ ಎಸ್ ಕೆ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಆರ್ ಆರ್ ತಂಡ ನೂರ ಎಂಬತ್ತೆರಡು ರನ್ ಗಳಿಸಿತು. ಆದರೆ ಸಿ ಎಸ್ ಕೆ ತಂಡ ಈ ಟಾರ್ಗೆಟ್ ಅನ್ನ ಚೇಸ್ ಮಾಡಲಾಗದೆ ಸೋತಿದೆ.